ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, N M M S ಪರೀಕ್ಷೆ ಅಂದರೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಳಗಡೆ ಯಾವೆಲ್ಲ ವಿದ್ಯಾರ್ಥಿಗಳು ಎಂಟನೇ ತರಗತಿ ಕಲಿತಾ ಇರ್ತಿರ್ತಾರೆ, ಅದರಲ್ಲೂ ಗೋರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ನಲ್ಲಿ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಈ N M M S ಪರೀಕ್ಷೆಯ ಅಪ್ಲಿಕೇಶನ್ಸ್ಗಳನ್ನ ಏನು ಮಾಡಿದಾನಪ್ಪ ಅಂದ್ರೆ ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಈ ಅರ್ಜಿಗಳನ್ನು ಯಾವ ಥರ ಸಲ್ಲಿಸಬೇಕು ಮತ್ತು ಹೋದ ವರ್ಷ ಪಾಸಾದಂಥ ವಿದ್ಯಾರ್ಥಿಗಳು ಕೂಡ ಪ್ರತಿ ವರ್ಷಗಳನ್ನು ಅರ್ಜಿ ಸಲ್ಲಿಸಬೇಕಾಗ್ತದೆ. ಅವರೇನಾದರೂ ಆಯ್ಕೆ ಆಗಿದ್ರಪ್ಪ ಅಂದ್ರೆ ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಗಳನ್ನು ಏನು ಮಾಡಬೇಕಪ್ಪ ಅಂದ್ರೆ ಸಲ್ಲಿಸಬೇಕಾಗ್ತದೆ. ಹಾಗಾದರೆ ಹೋದ ವರ್ಷ ವಿದ್ಯಾರ್ಥಿಗಳಿಗೆ ಅದೇನಾಗ್ತದಪ್ಪ ಅಂದ್ರೆ ಯಾವ ಥರ ಅರ್ಜಿಗಳನ್ನು ಸಲ್ಲಿಸ್ಕೋಬೇಕು ಅಂತೇಳಿ ಎನ್ ಎಸ್ ಪಿ ಒಳಗಡೆ ಅವ್ರಿಗೆ ಗೊತ್ತಿರ್ತದೆ. ಆದರೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಳಗಡೆ ವಿದ್ಯಾರ್ಥಿ ವೇತನಕ್ಕಾಗಿ ಅಂದರೆ National Scholarship Portal N S ಪಿನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಫ್ರೆಶ್ ಹಾಗೂ ರಿನ್ಯೂವಲ್ ವಿದ್ಯಾರ್ಥಿಗಳು ಎನ್ ಎಸ್ ಪಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ರಿಜಿಸ್ಟ್ರೇಷನ್ ಮಾಡಿಕೊಳ್ಳುವುದು ಕಡ್ಡಾಯ. ಇದನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಈ N S N M M S exams ಬಗ್ಗೆ ಸಂಬಂಧಪಟ್ಟಂಥ ನಿಮಗೆ ಹೆಚ್ಚಿನ ಮಾಹಿತಿಗಳು ಗೊತ್ತಿರಂಗಿಲ್ಲ. ಸರ್, ಇದನ್ನ ಯಾವ ಥರ ಅರ್ಜಿಗಳನ್ನು ಹಾಕಬೇಕು ಅಂತೇಳಿ ಇದನ್ನು ಹೊರಗಡೆ ಏನು ಮಾಡಂಗಿಲ್ಲಪ್ಪ ಅಂದ್ರೆ ಅಪ್ಲಿಕೇಶನ್ಸ್ಗಳನ್ನು ಹಾಕಿಕೊಡಂಗಿಲ್ಲ. ನಿಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರುಗಳು ಏನು ಮಾಡ್ತಾರಪ್ಪ ಅಂದ್ರೆ ಈ ಅರ್ಜಿಗಳನ್ನು ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಹಾಕಿನ ಕೊಡ್ತಾರೆ. ಅವಾಗ ಅವರೇ ಏನು ಮಾಡ್ತಾರಪ್ಪ ಅಂದ್ರೆ ಈ ಡಿಸೆಂಬರ್ ತಿಂಗಳ ತನಕ ಈ ಎಕ್ಸಾಮ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ನಡೀತವೆ. ಆ ಡಿಸೆಂಬರ್ ತಿಂಗಳ ಒಳಗಡೆ ಈ ಅಪ್ಲಿಕೇಶನ್ಸ್ ನೀವು ಹಾಕಿ ಎಕ್ಸಾಮ್ಸ್ಗಳನ್ನ ಬಿಡ್ತಿರ್ತಾರೆ. ಡಿಸೆಂಬರ್ ಬಿಟ್ಟರೆ ಜನವರಿ ಒಳಗಡೆ ಎಕ್ಸಾಮ್ ನಡೀತಿರ್ತವೆ. ಆ ಸಂದರ್ಭದಲ್ಲಿ ಅವರೇ ಹಾಲ್ ಟಿಕೆಟ್ಗಳನ್ನು ಕೂಡ ನಿಮ್ಗೆ ಅವರೇ ತೆಗೆದುಕೊಡ್ತಾರೆ ನಿಮ್ಮ ಶಾಲಾ ಮುಖ್ಯೋಪಾಧ್ಯಾಯರು. ಇನ್ನು ಎನ್ ಎಸ್ ಪಿ ಅಪ್ಲಿಕೇಶನ್ಸ್ ಒಳಗಡೆ ರಿನ್ಯೂವಲ್ ಮಾಡ್ಕೋಕ ಈಗಾಗಲೇ ಆಯ್ಕೆಯಾದಂಥ ಮಕ್ಕಳಿಗೆ ಅಪ್ಲಿಕೇಶನ್ಸ್ ಸಲುವಾಗಿ ಇದನ್ನೆಲ್ಲ ಪ್ರೊಸೀಜರ್ನ ಕೊಟ್ಟಿದ್ದಾರೆ. ಬಟ್ ಒಂದು ಸಜೆಷನ್ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ನೀವು ನೋಡ್ಬೋದು, ಇತ್ತೀಚೆಗೆ ಆಧಾರ್ ಕಾರ್ಡ್ ಮೂಲಕ ಸಾಕಷ್ಟು ಏನಾಗ್ತಾ ಇದಪ್ಪ ಅಂದ್ರೆ ಅಥೆಂಟಿಕೇಶನ್ಸ್ ಆಗ್ತಾ ಇಲ್ಲ ಪಿ ಎಸ್ದು. ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎನ್ ಎಸ್ ಪಿ ಅಲ್ಲಿ ಅರ್ಜಿ ಸಲ್ಲಿಸಲು ಫೇಸ್ ಅಥೆಂಟಿಕೇಶನ್ ಕಡ್ಡಾಯವಾಗಿದ್ದು, ಅಂದರೆ ನಮ್ಮದು ಮುಖಗಳನ್ನ ಏನು ಮಾಡ್ತಾರಪ್ಪ ಅಂದ್ರೆ ಕಡ್ಡಾಯವಾಗಿ ತೆಗೆದುಕೊಳ್ತಾ ಇದ್ದಾರೆ. ಆಧಾರ್ನಲ್ಲಿರುವ ಮಾಹಿತಿಗಳನ್ನು ಸರಿಪಡಿಸುವುದರೊಂದಿಗೆ ಇತ್ತೀಚಿನ ಭಾವಚಿತ್ರವನ್ನು ಕಡ್ಡಾಯವಾಗಿ ಅಪ್ಡೇಟ್ ಮಾಡಿಸುವುದು. ಆಧಾರ್ನಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಫೋಟೋಗಳಿರುವುದರಿಂದ ಈ ಸದ ಪ್ರಸ್ತುತ ಫೇಸ್ ಅಥೆಂಟಿಕೇಶನ್ ಅದು ಏನಾಗ್ತದಪ್ಪ ಅಂದ್ರೆ ಎರರ್ ಅಂತ ಬರತ್ತದ. ಹೀಗಾಗಿ ಎಂದು ಶಿಕ್ಷಣ ಇಲಾಖೆದವರು ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು ಪ್ರಕಟಣೆ ತಿಳಿಸಿದ್ದಾರೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನೀವು ಸಣ್ಣವರಿದ್ದಾಗ ಆಧಾರ್ ಕಾರ್ಡ್ ಮಾಡಿಸಿರ್ತಿರ್ತೀರಿ, ಎಂಟನೇ ತನಕ ಬಂದರೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿರಂಗಿಲ್ಲ. ನಿಮ್ಮ ಫೋಟೋ ಸಣ್ಣ ಮಕ್ಕಳದ್ದು ಯಾವ ಥರ ಇರ್ತದೆ ಅದೇ ಥರ ಇರ್ತದೆ, ಅದನ್ನು ಅಪ್ಡೇಟ್ ಮಾಡ್ಕೋರಿ. ಇಲ್ಲಿಕಪ್ಪ ಅಂದ್ರೆ ಅಪ್ಲಿಕೇಶನ್ಸ್ ಹಾಕಾಗಿ ಎರರ್ ಅಂತ ಬರ್ತದೆ. ಅದ್ರ ಸಲುವಾಗಿ ಇದನ್ನು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ರಿ. ಇಲ್ಲಪ್ಪ ಅಂದ್ರೆ ನಾಳೆ ನಿಮ್ಮ ಸ್ಕಾಲರ್ಶಿಪ್ಗಳು ಆಯ್ಕೆ ಆದರೂ ಕೂಡ ಸ್ಕಾಲರ್ಶಿಪ್ಗಳು ಬರುವುದು ಸ್ವಲ್ಪ ಡಿಲೇ ಆಗ್ತದೆ. ಅದಕ್ಕೋಸ್ಕರ ಎಚ್ಚರಿಕೆಯಿಂದ ಅಪ್ಲಿಕೇಶನ್ಸ್ಗಳನ್ನು ಹಾಕ್ರಿ. ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಏನಾದರೂ ತಿದ್ದುಪಡಿ ಇತ್ತಪ್ಪ ಅಂದ್ರೆ ಇನ್ನೂ ಟೈಮ್ ಇದೆ, ಬೇಗ ತಿದ್ದುಪಡಿ ಮಾಡಿಕೊಂಡು ಈ N S N M M S ಪರೀಕ್ಷೆಗೆ ಅರ್ಜಿಗಳನ್ನು ಹಾಕ್ರಿ. ಬಸವನ ಬಾಗೇವಾಡಿ ಮೂಲಕ ಯಾರಾದರೂ ವಿದ್ಯಾರ್ಥಿಗಳು ಈ ಎನ್ ಎಮ್ ಎಮ್ ಎಸ್ ಎಕ್ಸಾಮ್ಸ್ಗಳನ್ನು ಟ್ರೈ ಮಾಡ್ತಾ ಇದ್ರಪ್ಪ ಅಂದ್ರೆ ನಮ್ಮ Simple Tricks S K YouTube ಚಾನಲ್ನಿಂದ ವಿದ್ಯಾರ್ಥಿಗಳಿಗೆ ಆಫ್ಲೈನ್ ಮತ್ತು ಆನ್ಲೈನ್ ಟ್ಯೂಷನ್ಸ್ಗಳನ್ನು ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ನೀಡ್ತಾ ಇದ್ದೀವಿ. ಕಾಂಟ್ಯಾಕ್ಟ್ಗಳನ್ನು ಮಾಡ್ಬೋದು. ಈ ಕಾಂಟ್ಯಾಕ್ಟ್ಗಳನ್ನು ಮಾಡ್ಬೇಕಪ್ಪ ಅಂದ್ರೆ ಆಫ್ಲೈನ್ ಕ್ಲಾಸ್ಗೋಸ್ಕರ ಕಾಂಟ್ಯಾಕ್ಟ್ನ eight one zero double five zero three nine zero five ಈ ನಂಬರ್ಗೆ ಏನು ಮಾಡ್ರಪ್ಪ ಅಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಆನ್ಲೈನ್ ಕ್ಲಾಸಸ್ ಅಂತೂ ನಡೀತಿರ್ತಿರ್ತವೆ, ಅವಕ್ಕೂ ಕೂಡ ನೋಡ್ಕೊಳ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೇನಾದರೂ ಮಾಹಿತಿಗಳು ನಿಮಗೆ ಎನ್ ಎಮ್ ಎಮ್ ಎಸ್ ಸಂಬಂಧಪಟ್ಟಂಗೆ ಬೇಕಾಗಿದ್ದಪ್ಪ ಅಂದ್ರೆ ನಿಮ್ಮ ಶಾಲೆಯ ಹೆಡ್ ಮಾಸ್ಟರ್ಗಳಿಗೆ ಹೋಗಿ ಮೀಟ್ ಆಗ್ರಿ, ಅವರೇ ನಿಮ್ಗೆ ಎಲ್ಲವೂ ನೀಟಾಗಿ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು.